ಹ್ಮ್.
ಹಲೋ ಏನಮ್ಮ, ಗಂಟ್ಲು ಒಂಥರ ಇದೆ, ಮಲ್ಕೊಂಡಿದ್ಯೇನಮ್ಮ?
ಹಲೋ ಅಣ್ಣ. ಹೌದಣ್ಣ, ಚೆನ್ನಾಗ್ ನಿದ್ದೆ ಮಾಡ್ತಾ ಇದ್ದೆ. ನೀವ್ ಹೇಳಿ.
ನಾನು ಹೆತ್ನಲ್ಲ, ಅದೇನೋ ಎಕ್ಸಾಮ್ ಇದೆಯಂತ ಬೆಂಗಳೂರಿಗೆ ಬರ್ತಾ ಇದ್ದಾನೆ. ಇವಾಗಲೇ ಬೆಂಗಳೂರು ಬಸ್ ಹತ್ತಿದ್ದಾನೆ. ನಾಳೆ ಬೆಳಗ್ಗೆ ನಿನ್ನ ಮನೆಗೆ ಬಂದ್ಬಿಡ್ತಾನೆ, ಸರಿನಾ? ನಿಮ್ಮ ಮನೆಯಲ್ಲಿ ಮೂರು ದಿನ ಮಾತ್ರ ಇರ್ತಾನೆ. ಸ್ವಲ್ಪ ಅವನನ್ನು ಜಾಗ್ರತೆಯಿಂದ ನೋಡ್ಕೋ. ಎಕ್ಸಾಮ್ ಮುಗಿದ ತಕ್ಷಣ ಅವನನ್ನು ಊರಿಗೆ ಕಳಿಸ್ಬಿಡು, ಆಯಿತಾ?
ಆ ಆಯ್ತಣ್ಣ, ಬರ್ಲಿ, ನಾನ್ ನೋಡ್ಕೋತೀನಿ.
ತುಂಬ ಸಂತೋಷಮ್ಮ, ನಾನು ಫೋನ್ ಇಡ್ತೀನಿ.
ಹ್ಮ್. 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 ಹಾ. ಹ್ಮ್. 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 Hello, second floor. Lift ಇದೆ, ಲಿಫ್ಟಲ್ಲಿ ಬಂದ್ಬಿಡು. ಹ್ಮ್ ಹ್ಮ್. ಹ್ಮ್.
ಆಯ್ತೆ.
ಬಾರೋ, ಚೆನ್ನಾಗ್ ಬೆಳ್ದ್‌ಬಿಟ್ಟಿದ್ಯಾ. ಹೇಗಿದ್ಯಾ, ಚೆನ್ನಾಗಿದ್ಯಾ?
ನಾನು ಚೆನ್ನಾಗಿದ್ದೀನತ್ತೆ, ನೀವು ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ, ಒಳಗ್ ಬಾ.
ಹಾಂ ಸರಿ ಅತ್ತೆ.
ಒಳಗೋಗಣ ಬಾ.
ಹ್ಞೂ.
ನೀನ್ ಸೋಫಾದಲ್ ಕೂತ್ಕೋ, ನಾನ್ ಒಳಗೋಗ್ ಟೀ ತಗೊಂಬರ್ತೀನಿ.
ಇವಾಗೇನೂ ಬೇಡ ಅತ್ತೆ, ತುಂಬ ಟಯರ್ಡ್ ಆಗಿದೆ. ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ, ಆಮೇಲೆ ಬಂದು ಟೀ ಕುಡಿತೀನಿ.
ಅದೆಲ್ಲ ಇರ್ಲಿ, ಮನೇಲೆಲ್ರೂ ಚೆನ್ನಾಗಿದಾರಾ?
ಹಾಂ, ಎಲ್ಲರೂ ಚೆನ್ನಾಗಿದ್ದಾರತ್ತೆ.
ಆಯ್ತು, ನೀನೋಗ್ ಫ್ರೆಷಪ್ ಆಗು.
ಸರಿ ಅತ್ತೆ.
ಹ್ಮ್.
ಹ್ಮ್.
ಅತ್ತೆ, ಅತ್ತೆ,
ಆ ಏನಪ್ಪಾ?
ಟವಲ್ ತಗೊಂಬರ್ನ ಮರ್ತ್ಬಿಟ್ಟೆ, ಸ್ವಲ್ಪ ಟವಲ್ ತರ್ತೀರಾ?
ಆ ತಗೊಂಬರ್ತೀನಿ.
ಹ್ಞೂ.
ತಗೋ ಟವಲ್.
ಹಾಂ
ಟಿಫನ್ ರೆಡಿ ಮಾಡ್ತಾ ಇದ್ದೀನಿ, ನೀನ್ ಬೇಗ ಸ್ನಾನ ಮಾಡ್ಕೊಂಬಾ, ತಿನ್ನೋಣ.
ಹಾಂ ಓಕೆ ಅತ್ತೆ.
ಆಯ್ತಾ?
ಹಾಂ
ಬೇಗ ಬಾ.
ಅತ್ತೆ,
ಹ್ಮ್.
ಇವತ್ತೇನು ಟಿಫಿನ್ ಮಾಡಿದಾರತ್ತೆ?
ತುಂಬಾ ದಿನ ಆದ್ಮೇಲೆ ಬಂದಿದ್ಯಲ್ಲ, ನಿನ್ಗೋಸ್ಕರ ಸ್ಪೆಷಲಾಗಿ ಇಡ್ಲಿ ಮಾಡಿದೀನಿ.
ಹಾಂ, ಏನತ್ತೆ ಇಲ್ಲಿ ಇಡ್ಲಿನೇ ಸ್ಪೆಷಲ್ ಆಗಿರೋ ಟಿಫಿನಾ?
ಬೇರೇನೂ ನನ್ನಿಂದ ಮಾಡಕ್ಕಾಗತ್ತೆ? ನೀನಿಲ್ ಬರ್ತೀಯಾ ಅಂತ ರಾತ್ರಿನೇ ನಿನ್ನಪ್ಪ ಫೋನ್ ಮಾಡಿ ಹೇಳಿದ್ರು. ನೆನ್ನೆ ಅರ್ದಿಟ್ಟ ಹಿಟ್ಟು ಫ್ರಿಜ್ಜಲ್ಲಿ ಇದ್ದಿತ್ತು, ಅದಕ್ಕೆ ಇಡ್ಲಿ ಮಾಡ್ದೆ. ನೀನ್ ಇಲ್ಲೇ ತಾನೇ ಇರ್ತೀಯಾ? ನಿನಗೆ ತಿನ್ನಕ್ಕೆ ಸ್ಪೆಷಲಾಗ್ ಮಾಡಾಕ್ತೀನಿ.
ಹಾಂ ಸರಿ ಅತ್ತೆ.
ಸರಿ, ನಾನ್ ಮಾಡಿದ ಇಡ್ಲಿ ತಿನ್ನೋಡು, ಆಮೇಲೆ ಈ ಅತ್ತೆ ಮಾಡಿರೋ ಇಡ್ಲಿ ಹೇಗಿದೆ ಅಂತ ಹೇಳು, ಸರಿನಾ?
ಹ್ಞೂ.
ಆಯ್ತು, ನೀನೋಗ್ ಕೂತ್ಕೋ, ನಾನ್ ತಿನ್ನಕ್ ಇಡ್ಲಿ ತಗೊಂಬರ್ತೀನಿ.
ಹಾಂ ಸರಿ ಅತ್ತೆ.
ಹ್ಮ್ ಹ್ಮ್
ಅತ್ತೆ, ಟಿಫಿನ್ ತುಂಬ ಚೆನ್ನಾಗಿದೆ.
ಹ್ಮ್.
ನೀವು ಇಷ್ಟು ಚೆನ್ನಾಗಿ ಮಾಡ್ತೀರಂತ ನಾನು ಸ್ವಲ್ಪನೂ ಅಂದ್ಕೊಂಡೇ ಇರಲಿಲ್ಲ.
ಸರಿ ಸರಿ, ನಾಚ್ಕೊಳ್ದೆ ಚೆನ್ನಾಗ್ ತಿನ್ನು.
ಹ್ಞೂ
ಚಟ್ನಿ ಚೆನ್ನಾಗಿದ್ಯಾ? ಇನ್ನೂ ಸ್ವಲ್ಪ ಹಾಕ್ಲಾ? ಚೆನ್ನಾಗ್ ಹೊಟ್ಟೆ ತುಂಬಾ ತಿನ್ನು.
ಹ್ಞೂ.
ಯಾಕೋ ಇಷ್ಟು ಬೇಗ ಬೇಗ ತೆಗೆದು ತಿಂತಾ ಇದ್ಯಾ ನೀನು? ಸ್ವಲ್ಪ ನಿಧಾನಕ್ ತಿನ್ಬೋದಲ್ಲ?
ನನಗಿವತ್ತು ಎಕ್ಸಾಮ್ ಇದೆ ಅಲ್ವಾ ಅತ್ತೆ, ನಾನು ಶಾರ್ಪಾಗಿ ಹತ್ತು ಗಂಟೆಗೆ ಅಲ್ಲಿ ಇರ್ಬೇಕತ್ತೆ, ಅದಕ್ಕೆ ಬೇಗ ತಿಂತಾ ಇದ್ದೀನಿ.
ಸರಿ ಸರಿ, ನಿಧಾನಕ್ ತಿನ್ನು.
ಅತ್ತೆ,
ಹ್ಮ್.
ನಾನು ಹೋಗಿ ಬರ್ತೀನಿ.
ಜಾಗರ್ತಿಯಿಂದ ಹೋಗ್ಬಾ, ಎಕ್ಸಾಮ್ ಚೆನ್ನಾಗ್ ಬರಿಬೇಕು, ಸರಿನಾ?
ಸರಿ ಅತ್ತೆ, ನಾನು ಎಕ್ಸಾಮ್ ಮುಗಿಸ್ಕೊಂಬರೋಕ್ಕೆ ಸಾಯಂಕಾಲ ಆಗುತ್ತತ್ತೆ.
ಆಯ್ತು, ಹೋಗ್ಬಾ.
ಹ್ಞೂ, ಬಾಯ್ ಅತ್ತೆ.
ಆಯ್ತು, ಹೋಗ್ಬಾ.
ಆಂಟಿ, ನಾ ಏನ್ ಮಾಡ್ತಾ ಇದ್ಯಾ? ಹೌದಾ? ಲಂಚ್ ಆಗೋಯ್ತಾ? ಎಲ್ಲೇ ಆಫೀಸಲ್ಲೇ ಇದ್ಯಾ? ಅಕ್ಕ ಕಾಲ್ ಮಾಡಿದ್ಲಾ? ಇಲ್ವಾ? ಇಲ್ವೇ, ನನಗೂ ಮಾಡ್ಲಿಲ್ಲ ಅವಳು. ಮಾಡ್ಬೇಕು. ಇಲ್ಲಮ್ಮ, ಮನೆ ಕೆಲ್ಸ ಎಲ್ಲ ಮುಗ್ದು ಈಗ ತಾನೇ ಲಂಚ್ ಮಾಡ್ದೆ. ನೀನ್ ತಿಂದ್ಯಾ ಇಲ್ವಾ ಅಂತ ಕೇಳಕ್ಕೆ ನಾನ್ ಕಾಲ್ ಮಾಡ್ದೆ. ತಿಂದಾಯ್ತಾ? ಆ, ವೆಜ್ ಬಿರಿಯಾನಿ. ಓಕೆ ಓಕೆ. ನಿಮ್ಮ ಅಕ್ಕಂಗೆ ಇನ್ನಷ್ಟೇ ಕಾಲ್ ಮಾಡ್ಬೇಕು. ಎರಡು ದಿನದಿಂದ ಕಾಲೇ ಮಾಡ್ಲಿಲ್ಲ ಅವಳು. ಇವತ್ತು ವಿಡಿಯೋ ಕಾಲ್ ಮಾಡ್ಬೇಕು. ಹ್ಮ್, ಓಕೆ ಚಿನ್ನು. ಹಾಯ್ ಚಿನ್ನು, ಏನ್ ಮಾಡ್ತಾ ಇದ್ಯಾ? ನೆನ್ನೆ ನೀನ್ ಕಾಲ್ ಮಾಡಿಲ್ವಲ್ಲ, ಅದಕ್ಕೆ ವಿಡಿಯೋ ಕಾಲಲ್ಲಿ ಬಂದೆ. ಆ, ಈಗ ತಾನೇ ನಿನ್ ತಂಗಿ ಹತ್ರ ಮಾತಾಡ್ದೆ. ತಿಂದಾಯ್ತಾ? ಆ, ಈಗ ತಾನೇ ನಾನು ಲಂಚ್ ಮಾಡ್ದೆ. ಏನ್ ಮಾಡ್ತಾ ಇದೀಯ ನೀನು? ಹೌದಾ, ಯಾಕೆ ಕಾಲೇ ಮಾಡಿಲ್ಲ ನಿನ್ನೆ ನೀನು? <laughs> ಹೌದಾ? ಆಯ್ತು, ನೆನ್ನೆ ನೀನ್ ಫೋನ್ ಮಾಡಿಲ್ಲಲ್ಲ, ಅದಕ್ಕೆ ಇವತ್ತು ಕಾಲ್ ಮಾಡ್ದೆ. <laughs> ಅಲ್ಲ, ನೀನಿವಾಗ ಆಫೀಸಲ್ಲೇ ಇದ್ಯಾ? ಹೌದಾ? ಹ್ಮ್, ಓಕೆ ಚಿನ್ನು, ಬಾಯ್. ಬಾರೋ, ಅಷ್ಟ್ರೊಳಗಡೆ ಬಂದ್ಬಿಟ್ಟೆ?
ಎಕ್ಸಾಮ್ ಬೇಗ ಮುಗೀತೈತೆ.
ಹೌದಾ? ಆಯ್ತು, ಒಳಗ್ ಬಾ.
ಹ್ಞೂ
ಆಯ್ತು, ನೀನ್ ಒಳಗೋಗು, ನಾನ್ ಕುಡಿಯಕ್ಕೇನಾದ್ರೂ ತಗೊಂಬರ್ತೀನಿ.
ಹ್ಞೂ ಸರಿ ಅತ್ತೆ.
ಹ್ಮ್. ತಗೊಳಪ್ಪ, ಜ್ಯೂಸ್ ಕುಡಿ.
ಹೌದು, ನೀವು ಜ್ಯೂಸ್ ಕುಡಿಯಲ್ಲ ಅತ್ತೆ?
ಇಲ್ಲಪ್ಪ, ನನಗಿದಿಷ್ಟ ಇಲ್ಲ, ನೀನ್ ಕುಡಿ.
ಬಿಸಿಲಲ್ಲಿ ನಡ್ಕೊಂಬಂದು ಇವಾಗ ಈ ಜ್ಯೂಸ್ ಕುಡಿಯೋದು ಭಾಳ ಚೆನ್ನಾಗಿದೆ ಅತ್ತೆ.
ಅದಕ್ಕೆ ಕೊಟ್ಟೆ, ಕುಡಿ.
ಬೆಳಿಗ್ಗೆ ಬೇಗ ಬೇಗ ಎಕ್ಸಾಮಿಗೆ ಹೊರಟೋಗಿದ್ರಿಂದ ನಿಮ್ಮ ಹತ್ರ ಸರಿಯಾಗಿ ಮಾತಾಡೋಕ್ಕಾಗಿಲ್ಲಲ್ಲ ಅತ್ತೆ. ಇನ್ಮೇಲಿಂದ ನಾನು ಫ್ರೀ ಅತ್ತೆ. ನೀವೇನಾದರೂ ಕೇಳಬೇಕಂದ್ರೆ ಕೇಳಿ ಅತ್ತೆ.
ಹೌದು, ನಾನೇ ಕೇಳ್ಬೇಕಂತಿದ್ದೆ. ಅಲ್ಲ, ಯಾವ್ ಎಕ್ಸಾಮ್ ಬರ್ಯಕ್ ಹೋದ್ಯಾ ನೀನು?
ಅದು ಬೇರೆ ಏನಿಲ್ಲ, ಒಂದು ಜಾಬ್ಗೋಸ್ಕರ ನಾನು ಎಕ್ಸಾಮ್ ಬರೆದೆ.
ಮ್ಹೂಂ.
ಇವತ್ತು ರಿಟರ್ನ್ ಎಕ್ಸಾಮ್ ಆಯಿತು.
ಮ್ಹೂಂ.
ನಾನು ಮಾತ್ರ ಈ ಎಕ್ಸಾಮಲ್ಲಿ ಪಾಸ್ ಆದ್ನಂದರೆ ನನ್ನ ಡೈರೆಕ್ಟಾಗಿ ಇಂಟರ್ವ್ಯೂಗೆ ಕರೀತಾರೆ.
ಓಹೋ.
ಇಂಟರ್ವ್ಯೂಯಲ್ಲಿ ಸೆಲೆಕ್ಟ್ ಆಗಿದ್ದೇನೆ ಇಲ್ವಾ ಅಂತ ಅವರೇ ನನಗೆ ಹೇಳ್ತಾರೆ.
ಓ ಹೌದಾ?
ಹ್ಞೂ.
ಸರಿ ಸರಿ. ಹಾಗಾದ್ರೆ ಈ ಜಾಬ್ ನಿನಗ್ ಸಿಗತ್ತೆ ಅಂತ್ಯಾ?
ಈ ಜಾಬ್ ಸಿಗುತ್ತಾ ಅಂತ ಅಂದ್ಕೊಂಡಿದ್ದೀನಿ ಅತ್ತೆ. ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಪ್ರತಿಯೊಂದು ಸರಿ ಊಟ ಮಾಡಬೇಕಾದ್ರೆ ಅಪ್ಪ ವೇಸ್ಟ್ ಫೆಲೋ ವೇಸ್ಟ್ ಫೆಲೋ ಅಂತ ಬೈತಾನೇ ಇರ್ತಾರೆ. ಜೀವನನೇ ಬೇಜಾರಾಗ್ತಿದೆ ಅತ್ತೆ.
ಸರಿ ಸರಿ, ನೀನ್ ಅದನ್ನೆಲ್ಲ ನೆನೆಸ್ಕೊಂಡ್ ಬೇಜಾರಾಗ್ಬೇಡ. ನಿನಿಗ್ ಖಂಡಿತ ಈ ಕೆಲ್ಸ ಸಿಗತ್ತೆ. ಈ ಎಕ್ಸಾಮಲ್ ನೀನ್ ಖಂಡಿತ ಪಾಸ್ ಆಗ್ತ್ಯಾ, ಸರಿನಾ?
ಹ್ಞೂ, thank you ಅತ್ತೆ. ನೀವು ಈ ಥರ ಪಾಸಿಟಿವ್ ಆಗೇ ಮಾತಾಡ್ತಾ ಇದ್ದರೆ ನನ್ನೊಳಗೆ ಧೈರ್ಯ ಬರ್ತಾ ಇದೆ ಅತ್ತೆ.
ಹಾಗಲ್ಲ, ನಿನಿಗ್ ಬೇರೆ ಕೆಲ್ಸ ಸಿಗೋ ತನ್ಕ ಸ್ವಿಗ್ಗಿ, ಝೊಮ್ಯಾಟೊ, ರ್ಯಾಪಿಡೋ ಇದ್ರಲ್ಲ್ ಕೆಲ್ಸ ಮಾಡ್ಬೋದಲ್ವಾ? ಈ ಥರನೇ ಕೆಲ್ಸಕ್ ಹೋಗ್ದೇ ಸುಮ್ನೆನೇ ಮನೇಲಿದ್ರೆ ನಿನ್ನಪ್ಪ ಬೈದೇ ಮತ್ತಿನ್ನೇನ್ ಮಾಡ್ತಾರೆ ಹೇಳು? ನಿನ್ನಪ್ಪ ಮಾತ್ರ ಅಲ್ಲ, ಬೇರೆ ಯಾರಾಗಿದ್ರೂ ಹಂಗೇ ಬೈತಾರೆ.
ನನಗೆ ಸರಿಯಾಗಿ ಗಾಡಿ ಓಡ್ಸೋಕ್ಕೆ ಬರಲ್ಲ ಅತ್ತೆ. ಇಲ್ಲಾಂದರೆ ನೀವು ಹೇಳ್ದಾಗೆ ಏನಾದರೂ ಒಂದು ಕೆಲಸ ಮಾಡ್ತಾ ಇದ್ದೆ ಅತ್ತೆ. ನಾನು ಸ್ವಲ್ಪ ಹೊತ್ತು ಗಾಡಿ ಓಡಿಸಿದ್ರು ಕೂಡ ಬ್ಯಾಕ್ ಪೇನ್ ಬರುತ್ತೆ ಅತ್ತೆ.
ಅಯ್ಯಯ್ಯೋ, ಹೌದಾ?
ಹ್ಞೂ.
ಓಕೆ, ಹಾಗಾದ್ರೆ ಬಿಡು. ಅದೇ ಎಕ್ಸಾಮ್ ಬರ್ದಿದ್ಯಲ್ಲ, ಖಂಡಿತ ನಿಂಗ್ ಕೆಲ್ಸ ಸಿಗತ್ತೆ. ಒಂದ್ ವಿಷ್ಯ ಲೇಟಾಗ್ತಾ ಇದ್ಯಂದ್ರೆ ಅದು ಖಂಡಿತ ನಮಿಗ್ ಒಳ್ಳೇದಕ್ಕೇ ಇರತ್ತೆ, ಸರಿನಾ?
ಓಕೆ ಅತ್ತೆ. ಆಮೇಲೆ ಟೀನಾ ರೀನಾ ಹೇಗಿದ್ದಾರೆ?
<laughs> ಇಬ್ರೂ ತುಂಬಾ ಚೆನ್ನಾಗಿದಾರೆ.
ಹ್ಞೂ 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 ಹಾಂ ಹಾಂ ಅವರಿಬ್ಬರು ನಿಮಗೆ ಫೋನ್ ಮಾಡ್ತಾರತ್ತೆ?
ಟೀನಾ ಯು.ಎಸ್.ಅಲ್ಲಿದಾಳೆ, ರೀನಾ ಜರ್ಮನಿಯಲ್ಲಿದಾಳೆ. ಆ, ಆಗಾಗ ಇಬ್ರೂ ಫೋನ್ ಮಾಡಿ ಮಾತಾಡ್ತಾರೆ. ಅಲ್ಲವ್ರಿಗ್ ತುಂಬಾ ಕೆಲ್ಸ ಇರತ್ತಲ್ವಾ?
ಹ್ಞೂ
ಆದ್ರಿಂದ ಅವ್ರು ಆಗಾಗ ಫೋನ್ ಮಾಡ್ತಾರೆ ಅಂತ ನಾವ್ ಅವ್ರತ್ರ ಎದುರು ನೋಡ್ಬಾರ್ದು. ನಾವು ಆಗಾಗ ಫೋನ್ ಮಾಡಿ ಅವ್ರಿಗ್ ಕಷ್ಟ ಕೊಡ್ಬಾರ್ದು. ನೀನ್ ಚಿಕ್ಕವ್ನಿರ್ವಾಗ ಟೀನಾ ರೀನಾನ ಇಬ್ರನ್ನೂ ಸೈಕಲಲ್ ಕರ್ಕೊಂಡೋಗಿದ್ದು ನೆನ್ಪಿದ್ಯಾ ನಿನ್ಗೆ?
ಹ್ಞೂ
ಅದನ್ ನೋಡ್ಬಿಟ್ಟು ನಿನ್ನಪ್ಪ ನನ್ನತ್ರ ಟೀನಾ ಇಲ್ಲಾಂದ್ರೆ ರೀನಾ ಯಾರಾದ್ರೂ ಒಬ್ರನ್ನ ನಿನ್ಗೆ ಮದ್ವೆ ಮಾಡಕ್ ಕೊಡಕ್ ಹೇಳಿದ್ರು.
ಹಾಂ ಹಾಂ ನನಗೆ ನಿಮ್ಮ ದೊಡ್ಡ ಮಗಳು ಬೇಡ, ಚಿಕ್ಕ ಮಗಳು ಬೇಡ, ನನಗೆ ನೀವು ಮಾತ್ರ ಸಾಕು ಅತ್ತೆ. ನಾನು ನಿಮ್ಮನ್ನೇ ಮದುವೆ ಮಾಡ್ಕೊತೀನಿ.
<laughs> ನಿನ್ಗೆ ಕಾಮಿಡಿ ಸೆನ್ಸ್ ತುಂಬಾ ಜಾಸ್ತಿಯಾಗೋಗ್ಬಿಟಿದೆ.
<laughs> ಅವರಿಬ್ಬರು ಅಲ್ಲೇ ಓದ್ಕೊಂಡು ಅಲ್ಲೇ ಸೆಟ್ಲ್ ಆಗ್ತಾರತ್ತೆ.
ಅವ್ರೂ ಕೂಡ ಅದನ್ನೇ ಹೇಳ್ತಾ ಇದಾರೆ. ಅವ್ರಿಬ್ರಿಗೂ ಆ ಊರಿನ್ ಸಂಸ್ಕೃತಿ, ಕ್ಲೈಮೇಟು ಸೆಟ್ಟಾಯ್ತು.
ಹ್ಞೂ ಹ್ಞೂ
ಅವ್ರಿಗೇನ್ ಇಷ್ಟನೋ ಆ ಥರನೇ ಅವ್ರಿರ್ಲಿ ಬಿಡು.
ಹ್ಞೂ
ಯಾರ್ ಹಣೆಯಲ್ಲಿ ಏನ್ ಬರ್ದಿದ್ಯೋ ಅದ್ ಹಾಗೇ ನಡ್ಯತ್ತೆ. ಏನು, ನಿನ್ಗೆ ಹಶ್ವಾಗ್ತಾ ಇಲ್ವಾ?
ಚೆನ್ನಾಗಿ ಹಸಿವಾಗ್ತಾ ಇತ್ತು. ನಿಮ್ಮ ಹತ್ರ ಮಾತಾಡ್ತಿದ್ರೆ ಹಸಿವೆಲ್ಲ ಹಂಗೆ ಆರೋಯ್ತು.
ಆಯ್ತು ಬಾ, ಬೇಗ ಬಂದ್ ಊಟ ಮಾಡು. ಹ್ಮ್.
ಹ್ಞೂ.
ಊಟ ನಿಜವಾಗ್ಲೂ ತುಂಬಾ ರುಚಿಯಾಗಿದೆ ಅತ್ತೆ.
ಮತ್ತಿನ್ನೇನು, ಚೆನ್ನಾಗ್ ತಿನ್ನು.
ಅತ್ತೆ, ನೀವು ಕೂತ್ಕೊಂಡು ಊಟ ಮಾಡ್ಬೋದಲ್ವಾ?
ಇಲ್ಲ ಬೇಡ, ನಾನ್ ಸ್ವಲ್ಪೊತ್ತಾದ್ಮೇಲ್ ಊಟ ಮಾಡ್ತೀನಿ.
ಓಕೆ ಅತ್ತೆ, ನಾನಿವಾಗ ಊಟ ಮಾಡ್ಬೇಕಾದ್ರೆ ನೀವು ಬಡಿಸ್ತೀರಲ್ವಾ?
ಹ್ಮ್.
ನೀವು ಊಟ ಮಾಡ್ಬೇಕಾದ್ರೆ ನಾನು ಬಡಿಸ್ತೀನಿ, ಓಕೆನಾ?
ಆಯ್ತಾಯ್ತು, ಬಡ್ಸು.
ಹ್ಞೂ ಅತ್ತೆ, ಸೂಪರ್.
ಯಾವ್ದನ್ನ ಸೂಪರ್ ಅಂತ ಹೇಳ್ತಾ ಇದ್ಯಾ ನೀನು?
ಬಿರಿಯಾನಿನೇ ಹೇಳಿದ್ದತ್ತೆ.
ನಿಮ್ಮಮ್ಮನೂ ಊರಲ್ಲಿ ಬಿರಿಯಾನಿ ಚೆನ್ನಾಗೇ ಮಾಡ್ತಾರಲ್ವಾ?
ಏನೇ ಆದರೂ ನಮ್ಮ ಅತ್ತೆ ಕೈ ರುಚಿ ಬರಲ್ವಲ್ಲ.
ಹ್ಮ್ ಹ್ಮ್.
ಅತ್ತೆ, ನೀವು ಹೋಗಿ ಕೂತ್ಕೊಳ್ಳಿ, ನಾನು ಊಟ ಬಡಿಸ್ತೀನಿ.
ಹ್ಮ್? ನಿನಗ್ಯಾಕಪ್ಪ ಕಷ್ಟ?
ಪರವಾಗಿಲ್ಲ ಅತ್ತೆ, ನೀವು ಹೋಗಿ ಕೂತ್ಕೊಳ್ಳಿ. ಅತ್ತೆ ಬಡಿಸಿ ಅಳಿಯ ಊಟ ಮಾಡ್ಬೇಕಾದ್ರೆ ಅಳಿಯ ಬಡಿಸಿ ಅತ್ತೆ ಊಟ ಮಾಡ್ಬೋದು. ನೀವು ಬನ್ನಿ ಕೂತ್ಕೊಳ್ಳಿ.
ಸರಿ, ಇಷ್ಟು ಆಸೆ ಪಡ್ತಾ ಇದ್ಯಾ, ಬೇಡ ಅಂದ್ರೆ ಕೇಳೋದಿಲ್ಲ, ಬಂದ್ ಬಡ್ಸು.
ಚೆನ್ನಾಗಿ ಊಟ ಮಾಡಿ ಅತ್ತೆ. ಹೇಗಿದೆ ಬಿರಿಯಾನಿ, ಚೆನ್ನಾಗಿದೆನಾ?
ನಾನ್ ಮಾಡಿದ್ ಬಿರಿಯಾನಿನ ನನಗೇ ಹೇಗಿದೆ ಅಂತ ಕೇಳ್ತ್ಯಾ?
ತಪ್ಪಾಗಿ ಅನ್ಕೋಬೇಡಿ, ಸುಮ್ಮನೆ ತಮಾಷೆ ಕೇಳಿದ್ನತ್ತೆ.
ಹ್ಮ್. ಏನೋ ನಿದ್ದೆ ಬರ್ತಾ ಇದ್ಯಾ?
ಸರಿ ಅತ್ತೆ. ಹ್ಞೂ
ಆಯ್ತು, ಒಳಗೋಗ್ ಮಲ್ಕೋ.
ಸರಿ ಅತ್ತೆ, ನಾನು ಹೋಗಿ ಮಲ್ಕೊತೀನಿ.
ಏ, ಒಂದ್ನಿಮ್ಷ ಇರು, ನಾನ್ ಹೋಗ್ ಬೆಡ್ ಸರಿ ಮಾಡ್ ಬರ್ತೀನಿ.
ಹ್ಞೂ
ನೋಡಪ್ಪ, ಬೆಡ್ಡೆಲ್ಲ ರೆಡಿ ಮಾಡಾಯ್ತು, ಹೋಗ್ ಮಲ್ಕೋ.
ಹ್ಞೂ ಹ್ಞೂ ಸರಿ ಅತ್ತೆ.
ಹ್ಮ್.
ಅತ್ತೆ, ಟಿಫನ್ ಏನಾದರೂ ಮಾಡಿದ್ರಾ?
ಆ, ಆಗ್ಲೇ ಮಾಡಾಯ್ತು. ನಿನಗಿಷ್ಟ ಅಂತ ವಡೆ ಮಾಡಿಟ್ಟಿದೀನಿ. ನೀನ್ ರೆಡಿ ಆಗಾಯ್ತಾ?
ಬರೀ ವಡ ಮಾತ್ರ ಮಾಡಿದ್ರಿ ಅತ್ತೆ?
ನೀನ್ ಮೊದ್ಲು ವಡೆ ತಿಂತಾ ಇರು, ನಾನ್ ಅಷ್ಟ್ರಲ್ಲೇ ಮಸಾಲೆ ದೋಸೆ ರೆಡಿ ಮಾಡ್ತೀನಿ.
ಪರವಾಗಿಲ್ಲ ಅತ್ತೆ, ನನಗೆ ಟೈಮ್ ಆಗ್ತಿದೆ. ಯಾವ್ದು ರೆಡಿ ಇದೆಯೋ ಅದನ್ನು ಮಾತ್ರ ಕೊಡಿ ಸಾಕು. ಬೇಗ ತಿಂದು ನಾನು ಇಂಟರ್ವ್ಯೂ ಹೋಗ್ಬೇಕು.
ಹೌದಾ, ಇಂಟರ್ವ್ಯೂ ಕರ್ದಿದಾರಾ?
ಹೌದು ಅತ್ತೆ, ನಿನ್ನೆ ರಾತ್ರಿನೇ ನನಗೆ ಮೆಸೇಜ್ ಬಂತು. ನಿಮ್ಮ ಹತ್ರ ಹೇಳ್ಬೇಕು ಅನ್ಕೊಂಡೆ.
ಹ್ಮ್ ಹ್ಮ್.
ನಿನ್ನೆ ರಾತ್ರಿ ನೀವು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ರಿ. ಆ ಸಮಯದಲ್ಲಿ ಏನಕ್ಕೆ ಡಿಸ್ಟರ್ಬ್ ಮಾಡ್ಬೇಕಂತ ನಾನು ಸುಮ್ಮನೆ ಆಗಿಬಿಟ್ಟೆ.
ಹೌದಾ, ಸ್ವಲ್ಪ ಇರು, ಹಶು ಹೊಟ್ಟೆಲ್ ಹೋಗ್ಬೇಡ, ವಡೆಯಾದ್ರೂ ತಿನ್ಕೊಂಡೋಗು.
ಹ್ಞೂ ಸರಿ ಅತ್ತೆ.
ಹ್ಮ್. ಹ್ಮ್. <laughs> ಹಾ, ಬಾರೋ.
ಹ್ಞೂ
ಇಂಟರ್ವ್ಯೂಗೇಂತ ಹೋದ್ಯಲ್ಲ, ಏನಾಯ್ತು?
ಅವ್ರು ಕೇಳಿರೋ ಪ್ರಶ್ನೆ ಎಲ್ಲದಕ್ಕೂ ನಾನು ಕರೆಕ್ಟಾಗಿ ಉತ್ತರ ಕೊಟ್ಟನೆ ಅತ್ತೆ.
ಹಾಗಾದ್ರೆ ಖಂಡಿತ ಈ ಕೆಲ್ಸ ನಿನಗ್ ಸಿಕ್ಕತ್ತೆ, ಅಲ್ವಾ?
ಸಿಗುತ್ತಾ ಸಿಗಲ್ವಾ ಅನ್ನೋದು ನನ್ನಿಂದ ಕರೆಕ್ಟಾಗಿ ಹೇಳೋಕ್ಕಾಗಲ್ಲ. ಹಾಗಿದ್ರೆ ನಾನು ಮಾಡಬೇಕಾಗಿರೋ ಕೆಲಸ ಕರೆಕ್ಟಾಗೇ ಮಾಡಿದ್ದೀನಿ.
ಹೌದಾ, ಓಕೆ. ಸರಿ ಬಾ, ಟೈಮಾಯ್ತು, ಊಟ ಮಾಡು.
ಇಲ್ಲ ಬೇಡ ಅತ್ತೆ. ಬರೋದಾರಲ್ಲಿ ನನ್ನ ಜೊತೆ ಓದಿರೋ ಒಬ್ಬ ಫ್ರೆಂಡ್ನ ನೋಡಿದ್ನೆ. ಅವನ ಜೊತೆ ಹೋಟ್ಲಲ್ಲಿ ಊಟ ಮಾಡಿದ್ನೆ. ನಿಮಗೆ ಫೋನ್ ಮಾಡ್ಬೇಕು ಅನ್ಕೊಂಡೆ, ಇಬ್ಬರೂ ಮಾತಾಡಬೇಕಾದ್ರೆ ನಾನು ಮರ್ತೋಗ್ಬಿಟ್ಟೆ ಅತ್ತೆ. ಸಾರಿ ಅತ್ತೆ.
ಪರ್ವಾಗಿಲ್ಲ ಬಿಡು, ನಿನ್ ಊಟ ಆಯ್ತಲ, ನನಗಷ್ಟೇ ಸಾಕು. ಸರಿ, ನೀನ್ ಒಳಗೋಗಿ ಫ್ರೆಷಪ್ ಆಗು, ನಾನ್ ಹೋಗಿ ಟೀ ಮಾಡ್ಕೊಂಡ್ ತಗೊಂಬರ್ತೀನಿ.
ಹಾಂ ಸರಿ ಅತ್ತೆ.
ಹ್ಮ್. ತಗೋ, ಟೀ ಕುಡಿ.
ಅತ್ತೆ, ನಾನು ನಿಮ್ಮ ಹತ್ರ ಒಂದು ವಿಷಯ ಕೇಳ್ಬೋದಾ?
ಹ್ಮ್. ಆ ಕೇಳಪ್ಪ.
ಈ ಥರ ನಿಮ್ಮ ಹತ್ರ ಕೇಳೋದು ಸರಿಯಾ ತಪ್ಪಂತ ನನಗೆ ಗೊತ್ತಿಲ್ಲ. ನಾನು ಈ ಥರ ಕೇಳ್ತಾ ಇದ್ದೀನಂತ ನೀವು ತಪ್ಪಾಗಿ ಅನ್ಕೋಬೇಡಿ.
ಪರ್ವಾಗಿಲ್ಲ, ಅದ್ ಏನಂತ ಹೇಳು.
ಮಾವ ನಿಮ್ಮನ್ನು ಒಂಟಿಯಾಗಿ ಬಿಟ್ಟೋಗಿ ಭಾಳ ವರ್ಷಗಳಾಯ್ತಲ್ವಾ?
ಹ್ಮ್.
ಮಾವ ನಿಮ್ಮನ್ನು ಒಂಟಿಯಾಗಿ ಬಿಟ್ಟು ಹೋಗ್ಬೇಕಾದ್ರೆ ನಿಮಗೆ ತುಂಬ ಚಿಕ್ಕ ವಯಸ್ಸು ತಾನೆ. ಆವಾಗ ನೀವೇನಕ್ಕೆ ಇನ್ನೊಂದು ಮದುವೆ ಮಾಡ್ಕೊಂಡಿಲ್ಲ?
ಹ್ಮ್.
ಆ ರೀತಿ ಚಿಕ್ಕ ವಯಸ್ಸಲ್ಲಿ ಯಾರೇ ಇದ್ದರೂ ಕೂಡ ಖಂಡಿತ ಇನ್ನೊಂದು ಮದುವೆ ಮಾಡ್ಕೊತಾ ಇದ್ರು.
ಅದ್ಯಾಕೋ ಗೊತ್ತಿಲ್ಲ ಕಣೋ, ನಿನ್ ಮಾವ ನನ್ನ ಒಂಟಿಯಾಗ್ ಬಿಟ್ಟು ಓಡೋದಾಗ ಟೀನಾ ರೀನಾ ಇಬ್ರೂ ತುಂಬಾ ಚಿಕ್ಕವ್ರು. ಇಬ್ರನ್ನೂ ಚೆನ್ನಾಗ್ ಬೆಳ್ಸಿ ಚೆನ್ನಾಗ್ ಓದುಸ್ಬೇಕೂಂತ ನನ್ ಮನ್ಸಲ್ಲಿ ಆಸೆನೂ ಗುರಿನೂ ಇತ್ತು. ಅದ್ರಿಂದ ನಾನ್ ಬೇರೆ ಯಾವ್ದ್ರ್ ಬಗ್ಗೆನೂ ಯೋಚ್ನೆ ಮಾಡಿಲ್ಲ. ನಾನ್ ಇನ್ನೊಂದ್ ಮದ್ವೆ ಮಾಡ್ಕೊಂಡಿದ್ರೆ ನನ್ನ ಮದ್ವೆ ಮಾಡ್ಕೊಂಡಿರೋರು ನನ್ ಎರಡ್ ಮಕ್ಳನ್ನೂ ಹೇಗ್ ನೋಡ್ಕೊತಾರೆ, ನನ್ ಬಾಳು ಚೆನ್ನಾಗಿರತ್ತಾ ಅಂತ ಹೆದ್ರುಕೊಂಡೇ ನಾನ್ ಬೇರೆ ಮದ್ವೆ ಮಾಡ್ಕೊಂಡಿಲ್ಲ.
ಅದಿಲ್ಲ ಅತ್ತೆ, ಮಾಮ ನಿಮ್ಮನ್ನು ಬಿಟ್ಟೋದ್ಮೇಲೆ ನೀವು ಮದುವೆ ಮಾಡ್ಕೊಳ್ದೆ ಒಂಟಿಯಾಗಿದ್ರಲ್ವಾ, ಆವಾಗ ನಿಮ್ಮ ಒಳಗೆ ಆಗುವಂಥ ಫೀಲಿಂಗ್ಸ್ ಎಲ್ಲಾನು ಕಂಟ್ರೋಲ್ ಮಾಡಿಕೊಂಡು ಯಾವ ರೀತಿ ಇದ್ರನ್ನೋದೇ ನನಗೆ ಆಶ್ಚರ್ಯ ಆಗ್ತಾಯಿದೆ ಅತ್ತೆ.
ಜೀವನ್ದಲ್ಲಿ ಮುಂದೆ ಬರ್ಬೇಕಂತ ಬಯಸಿದ್ರೆ ಕೆಲವ್ ವಿಷ್ಯಗಳ್ನ ಸ್ಯಾಕ್ರಿಫೈಸ್ ಮಾಡ್ಲೇಬೇಕಾಗತ್ತೆ. ಎಲ್ರಿಗೂ ಎಲ್ಲ ಸಿಗೋದಿಲ್ಲ. ಏನ್ ಸಿಗತ್ತೋ ಅದನ್ನ ಸ್ವೀಕರಿಸ್ಬೇಕು.
ಕರೆಕ್ಟಾಗಿ ಹೇಳಿದ್ರಿ ಅತ್ತೆ. ನಿಜವಾಗ್ಲೂ ನಿಮ್ಮನ್ನು ನೋಡ್ತಾ ಇದ್ರೆ ನನಗೆ ಭಾಳ ಹೆಮ್ಮೆ ಅನಿಸ್ತಾ ಇದೆ ಅತ್ತೆ. ಮಾಮ ನಿಮ್ಮನ್ನು ಒಂಟಿಯಾಗಿ ಬಿಟ್ಟೋದ್ರು ನಿಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸಿದ್ರಿ ಅತ್ತೆ. ಅವ್ರು ಆ ರೀತಿ ಓದಿದ್ರಿಂದ ಅವರು ಫಾರಿನಲ್ಲಿ ನೆಮ್ಮದಿಯಾಗಿದ್ದಾರೆ. ನೀವು ಮಾತ್ರ ಇರಲಿಲ್ಲ ಅಂದರೆ ಅವರಿಬ್ಬರು ಈ ಸ್ಥಾನಕ್ಕೆ ಖಂಡಿತ ಬರ್ತಾ ಇರಲಿಲ್ಲತ್ತೆ.
ತುಂಬಾ thanks Raju, ನೀನ್ ನನ್ ಬಗ್ಗೆ ಚೆನ್ನಾಗ್ ಅರ್ಥ ಮಾಡ್ಕೊಂಡಿದೀಯ. ಹ್ಮ್. ಹಲೋ.
ಏನಮ್ಮ?
ಆ ಏನ್ ಹೇಳಿ ಅಣ್ಣ?
ಎಲ್ಲಿದ್ದಾನಮ್ಮ ಅವನು? ಮನೇಲಿದ್ದಾನ ಎಲ್ಲಾದರೂ ಹೊರಗೆ ಹೋಗ್ಬಿಟ್ನಾ?
ಹಾ, ಅವ್ನ್ ಮನೇಲೇ ಇದಾನೆ, ಮಲ್ಕೊಂಡಿದಾನೆ, ಹೇಳಿ ಅಣ್ಣ.
ಅವನಿಗೆ ಫೋನ್ ಮಾಡಿ ನೋಡಿದೆ, ಅವನು ಫೋನ್ ರೀಚ್ ಆಗಿಲ್ಲ. ಅದಕ್ಕೆ ನಿನಗೆ ಫೋನ್ ಮಾಡಿದೆ. ಅವನ ಹತ್ರ ಒಂದು ಮುಖ್ಯವಾದ ವಿಷಯ ಹೇಳಬೇಕಿತ್ತಮ್ಮ. ಸ್ವಲ್ಪ ಅವನ ಹತ್ರ ಫೋನ್ ಕೊಡ್ತೀಯಾ?
ಓ ಹೌದಾ? ಇರಿ ಅಣ್ಣ, ನಾನ್ ಅವ್ನಿಗ್ ಫೋನ್ ಕೊಡ್ತೀನಿ. ಅಪ್ಪಾ ರಾಜು, ರಾಜೂ!
ಹಾಂ ಹೇಳಿ ಅತ್ತೆ.
ಏನೋ ಮುಖ್ಯವಾದ್ ವಿಷ್ಯ ಅಂತೆ, ಅಪ್ಪ ಲೈನಲ್ಲಿದಾರೆ, ತಗೋ ಮಾತಾಡು.
ಹಾಂ ಹಾಂ ಹೇಳಿಯಪ್ಪ.
ಏನಲೇ, ನೀ ಬ್ಯಾಂಗ್ಳೂರ್ ಹೋಗಿ ಎಷ್ಟು ದಿನ ಆಯಿತು? ಇಷ್ಟು ತನಕ ಒಂದು ಸಲನಾದ್ರೂ ಫೋನ್ ಮಾಡಿದ್ಯಾ?
ಅಪ್ಪ, ನನಗಿಲ್ಲಿ ಬಂದ ತಕ್ಷಣ ನನಗೆ ಎಕ್ಸಾಮ್ ಬೇರೆ ಇತ್ತು, ಅದಲ್ಲದೆ ಇಂಟರ್ವ್ಯೂ ಕರೆದಿದ್ರು. ಎರಡು ದಿನ ಭಾಳ ಟೆನ್ಷನಲ್ಲಿದ್ದೆ, ಇವಾಗೇನು ಫ್ರೀ ಆದ್ನೆ.
ಏನಲೇ, ಒಂದು ಫೋನ್ ಮಾಡೋಕ್ಕೆ ಎಷ್ಟೊತ್ತು ಬೇಕು ನಿನಗೆ? ಒಂದು ಐದು ನಿಮಿಷ ಸಾಕಾ? ಒಂದು ಐದು ನಿಮಿಷ ಕೂಡ ಫ್ರೀ ಇಲ್ಲದೆ ಸಾರ್ ತುಂಬ ಬಿಸಿ ಆಗಿದ್ದೀರಾ?
ಅದು ಇಲ್ಲಪ್ಪ, ಎಕ್ಸಾಮು ಇಂಟರ್ವ್ಯೂ ಟೆನ್ಷನಲ್ಲಿ ಫೋನ್ ಮಾಡೋಕ್ಕೆ ಮರ್ತೋಗ್ಬಿಟ್ನಪ್ಪ, ಸಾರಿ ಅಪ್ಪ.
ಆಯ್ತು ಬಿಡು. ಇಂಟರ್ವ್ಯೂ ರಿಸಲ್ಟ್ ನಿನಗೆ ಯಾವಾಗ ಹೇಳ್ತಾರೆ?
ಬೇಗನೆ ಹೇಳ್ತಾರಪ್ಪ.
ಸರಿ ಸರಿ, ನೀ ತಕ್ಷಣ ಹೊರಟು ನಮ್ಮ ಊರಿಗೆ ಬಾ.
ಏನಕ್ಕಪ್ಪ?
ಆ, ಇಲ್ಲಿ ನಿನಗೆ ತುಂಬಾ ಕೆಲಸ ಇದೆ. ಇಲ್ಲಿ ನಮ್ಮ ದನಗಳಿಗೆ ಸ್ವಲ್ಪ ಮೈ ಹುಷಾರಿಲ್ಲ, ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋಗ್ಬೇಕು. ನನಗೆ ಮಾರ್ಕೆಟಲ್ಲಿ ತುಂಬಾ ಕೆಲಸ ಇರೋದ್ರಿಂದ ಕರ್ಕೊಂಡು ಹೋಗೋಕ್ಕಾಗಿಲ್ಲ. ನೀನು ಈಗಲೇ ಹೊರಟು ಊರ್ಗ್ ಬಾ. ಹೇಳಿದ ಅರ್ಥ ಆಯ್ತಾ? ಬೇಗ ಬಂದು ಕೆಲಸ ನೋಡು, ಆಯ್ತಾ?
ಹ್ಞೂ ಸರಿಯಪ್ಪ, ಬರ್ತೀನಿ.
ಸರಿ, ಈ ಕೆಲಸದಲ್ಲಾದ್ರೂ ಸೆಲೆಕ್ಟ್ ಆಗ್ತೀಯಾ ಇಲ್ವಾ?
ಸೆಲೆಕ್ಟ್ ಆಗ್ತೀನಪ್ಪ.
ಸರಿ, ಏನೋ ಹೇಳ್ತಾ ಇದೀಯಾ, ಏನಾಗತ್ತೆ ಅಂತ ಮುಂದೆ ನೋಡೋಣ. ಸರಿ, ನನಗೆ ಕೆಲಸ ಇದೆ, ಬೇಗ ಹೊರಟು ಊರ್ಗ್ ಬಾ.
ಬರ್ತೀನಪ್ಪ. ಹ್ಞೂ.
ಏನಪ್ಪಾ, ಇವಾಗ್ಲೇ ಹೊರಡ್ಬೇಕಾ?
ಹೌದು ಅತ್ತೆ, ಅವ್ರು ಇವಾಗಲೇ ಬರಕ್ಕೆ ಹೇಳಿದ್ದಾರೆ, ಕೆಲಸ ಇದೆ ಅಂತೆ.
ಹ್ಮ್.
ಸರಿ ಅತ್ತೆ, ನಾನು ಬರ್ತೀನಿ.
ಹ್ಮ್. ನಿನ್ನಪ್ಪಂಗೆ ನೀನಿನ್ನೂ ತುಂಬಾನೇ ಹೆದರ್ತೀಯಂತ ಕಾಣಿಸ್ತಾ ಇದೆ.
ಹೌದು ಅತ್ತೆ, ಅದು ನನಗೆ ಅಭ್ಯಾಸ ಆಗ್ಬಿಟ್ಟಿದೆ ಅತ್ತೆ. ಸರಿ ಅತ್ತೆ, ಹಾಗಾದರೆ ನಾನು ಬರ್ತೀನಿ.
ನಾನ್ ಈ ಮನೇಲ್ ತುಂಬಾ ವರ್ಷದಿಂದ ಒಂಟಿಯಾಗೇ ಬಾಳ್ತಾ ಇದೀನಿ. ನನ್ ಇಬ್ರು ಮಗಳಂದ್ರು ಫಾರಿನ್ನಿಗ್ ಓದೋಕ್ ಹೋಗಿ ಅಲ್ಲೇ ಉಳ್ಕೊಂಬಿಟ್ರು. ಅಲ್ಲೇ ಸೆಟ್ಲ್ ಆಗಣ ಅಂತ ಕೂಡ ಹೇಳ್ತಾ ಇದ್ರು. ಅವ್ರಿಲ್ಲ್ ಬರ್ತಾರಾ ಇಲ್ವಾ ಅಂತ ಕೂಡ ನನಗ್ಗೊತ್ತಿಲ್ಲ. ಒಬ್ರು ಒಂಟಿಯಾಗ್ ಬಾಳೋದು ಎಷ್ಟ್ ಕಷ್ಟ ಅಂತ ನಿನಿಗ್ಗೊತ್ತಾ? ನೀನ್ ಊರಿಂದ ಇಲ್ಲಿಗ್ ಬಂದ್ತಕ್ಷಣ ನೀನಾದ್ರೂ ನನ್ ಜೊತೆ ಸ್ವಲ್ಪ ದಿನ ಇರ್ತೀಯ ಅಂತ ಅನ್ಕೊಂಡೆ. ನೀನು ಈಗ್ ಬಂದ್ತಕ್ಷಣ ಹಿಂಗ್ ಹೊರಡ್ತಾ ಇದೀಯಲ್ಲ. ನೀನೀಗ ನನ್ನ ಬಿಟ್ಟು ಹೋಗೋವಾಗ ನನ್ ಮಕ್ಳು ನನ್ನ ಬಿಟ್ಟು ಹೋಗೋ ಥರನೇ ಇದೆ ಕಣೋ.
ಏನು ಹೇಳೋದತ್ತೆ, ನನಗೂ ಅದೇ ರೀತಿ ಆಗ್ತಾಯಿದೆ. ಹೇಳ್ಬೇಕಂದ್ರೆ ನನ್ನ ಮನೇಲಿರೋದು ನನಗೆ ಸ್ವಲ್ಪನೂ ಇಷ್ಟ ಇಲ್ಲ ಅತ್ತೆ. ನನಗೆ ಬೇರೆ ದಾರಿ ಇಲ್ಲದೆ ಅಲ್ಲಿ ಮನೇಲಿದ್ದೀನತ್ತೆ. ಇಲ್ಲಿದ್ದಿದ್ದು ಎರಡು ದಿನನೂ ತುಂಬ ಸಂತೋಷವಾಗಿದ್ದೆ. ನೀವು ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಂಡ್ರಿ. ನೀವು ನನಗೋಸ್ಕರ ರುಚಿಯಾಗಿ ಅಡುಗೆ ಮಾಡಿದಿರಿ. ತುಂಬ thanks ಅತ್ತೆ. ಒಂದು ವೇಳೆ ನನಗೆ ಇಲ್ಲಿ ಕೆಲಸ ಸಿಕ್ಕರೆ ನಾನು ನಿಮ್ಮ ಜೊತೆಗೆ ಇಲ್ಲೇ ಇರ್ತೀನತ್ತೆ.
ಖಂಡಿತ, ಆದಷ್ಟು ಬೇಗ ನಿನಿಗೀ ಊರಲ್ಲ್ ಕೆಲ್ಸ ಸಿಗತ್ತೆ. ನೀನ್ ಜಾಗರ್ತೆಯಾಗ್ ಹೋಗ್ಬಾ.
ಸರಿ ಅತ್ತೆ, ಬಾಯ್ ಅತ್ತೆ.
ಹ್ಮ್. ಜಾಗರ್ತೆಯಿಂದ ಹೋಗ್ಬಾ.
ಹ್ಞೂ.